ಅದೇ ಆ ಹುಡುಗಿ ಫೋಟೋ. ನೀವು ಅಟ್ಯಾಕ್ ಮಾಡಬೇಕಾಗಿರೋದು ಆ ಹುಡುಗಿ ಮೇಲೇನೆ.
ಅಟ್ಯಾಕ್ ಮಾಡಿದ್ರೆ ಬರೀ ಸಾಕಾ ಸರ್, ಅಥವಾ ಪ್ರಾಣ ಏನಾದ್ರು ತೆಗಿಬೇಕಾ?
ಮನುಷ್ಯ ನಡೀದೇನೆ, ಎದ್ದು ನಿಂತ್ಕೊಳ್ದೇನೆ, ಬ್ರೈನು ಯೋಚನೆ ಮಾಡದೇ ಇರೋ ಥರ ಆಗಲಿ. ಈ ಪ್ರಾಸೆಸ್ಸಲ್ಲಿ ಪ್ರಾಣ ಹೋಯ್ತು ಅನ್ಕೋ, ನನಗೆ ಬೋನಸ್.
ತುಂಬ ಖರ್ಚಾಗತ್ತೆ ಸರ್.
ಒಬ್ಬ ಮನುಷ್ಯನ ಬದುಕಿಸ್ಬೇಕು ಅಂದ್ರೆ ಖರ್ಚಾಗತ್ತೆ ಹೊರತು ಸಾಯಿಸೋದಕ್ಕೆ ಖರ್ಚೇನು? ಹೊಡೆಯೋದಕ್ಕೆ ರ್ಯಾಡ್ಗಳು, ಹೊಡೆಸ್ಕೊಳ್ಳೋದಕ್ಕೆ ತಲೆ ಇದ್ರೆ ಸಾಕಾಗತ್ತೆ. ಇದನ್ನ ಅಡ್ವಾನ್ಸ್ ಅಂತ ಅನ್ಕೊಳ್ಳಿ. ಸಕ್ಸಸ್ಫುಲ್ಲಾಗಿ ಕೆಲಸ ಪೂರ್ತಿ ಮಾಡಿದ್ರೆ ಮಿಕ್ಕಿದ್ದ ಅಮೌಂಟ್ ನಿಮಗೆ ಕೊಡ್ತೀನಿ.
ಎಲ್ಲಿದ್ದಾಳೆ ಸರ್ ಆ ಹುಡುಗಿ?
ಅಡ್ರೆಸ್ ಗೊತ್ತಿದ್ರೆ ಈ ಕೆಲಸನ ನಿಮಗಂತೂ ಹೇಳ್ತಿರ್ಲಿಲ್ಲ. ಕಲ್ಯಾಣ್ ನಗರದಲ್ಲಿ ಕಾಣಿಸ್ಕೋತಾಳೆ, ಸುಭಾಷ್ ನಗರಿಂದ ಟ್ರಾವೆಲ್ ಮಾಡ್ತಾಳೆ. ಈವ್ನಿಂಗ್ ಫೈವ್ ಟು ಸೆವೆನ್ ಕಾವಲ್ಕಾದ್ರೆ ಸರಿ ಹೋಗುತ್ತೆ.
ಓಕೆ ಸರ್, ನಾವು ನೋಡ್ಕೊಳ್ತೀವಿ.
ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಮಿಸ್ ಆಗಬಾರ್ದು.
ಕೆಲಸ ಆಗ್ತಿದಾಗೆ ಕಾಲ್ ಮಾಡ್ತೀನಿ ಸರ್.
ಹ್ಞೂ
ಬರ್ತೀನಿ ಸರ್.
ಚಂದ್ರಕಲಾ, ಇವತ್ತು ನೀನು ಚೀಟಿ ಹರಿದೆ ಅಂತ ಅನ್ಕೊಂಡ್ರೆ ಮತ್ತೆ ತಿರುಗಿ ಬಿದ್ದಿದ್ಯಾ ಅಲ್ವಾ? ಇನ್ನು ಮುಂದೆ ಜೀವನ ಪರ್ಯಂತ ನಿನಗೆ ಬೆಡ್ ರೆಸ್ಟೇ.
ಓಂ ಶ್ರೀಮನ್ಮಹಾಗಣಾಧಿಪತೇ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಅಯಂ ಮುಹೂರ್ತಃ ಸುಮುಹೂರ್ತೋऽಸ್ತು. ಸುಮುಹೂರ್ತಕಾಲೇ ಸೂರ್ಯಾದೀನಾಂ ನವಾನಾಂ ಗ್ರಹಾಣಾಂ ಅತ್ಯಂತ ಆನುಕೂಲ್ಯತಾ ಫಲಸಿದ್ಧಿರಸ್ತು. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಂ ಮ ಆವಹ ಜಾತವೇದೋ ಲಕ್ಷ್ಮೀಮನುಗಾಮಿನೀಂ ತಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾಣಂ ಅಶ್ವಪೂರ್ವಾಂ ಪ್ರಮದ್ಯಾಂ ಹಸ್ಮ್ಯಾಮೃತಪ್ರಬೋಧಿನೀಂ ಶ್ರೀಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವ್ಯೈ ಭಜತಾಂ ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಣೀ.